ಕರ್ನಾಟಕ ರಾಜ್ಯ ರೈತ ಸಂಘ ಹಾಕಿ ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ ಹಲೋ ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಕಿ ಹಲೋ ಭಾರತ್ ಮಾತಾ ಕಿ. ಚೇಂಜ್ ಚೇಂಜ್ ಆಗಿ ಹಂಗೆ ಹಂಗೆ ಹಂಗೆ.
ಅಕ್ಕ, ನೀವು ಒಂದು ಚೇರ್ ಹತ್ತಕ್ ಹಾಕಲ್ರಿ.
ಹಲೋ ಭಾರತ್ ಮಾತಾ ಕಿ. ಎಲ್ಲಿಯವರೆಗೆ ಹೋರಾಟ?
ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬಲೋ ಭಾರತ್ ಮಾತಾಕ್ಕೆ, ಬಲೋ ಭಾರತ್ ಮಾತಾಕ್ಕೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ನಂಜುಂಡಸ್ವಾಮಿ ಅವರಿಗೆ, ಶಂಕರಣ್ಣ ಬಣದವರಿಗೆ, ಮಹಿಳೆಯ ಸಂಘದವರಿಗೆ.
ಹಲೋ ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಳಿಯಾರಿನ ಪಟ್ಟಣದಲ್ಲಿ ಬೇಕಾಗಿರ್ತಕ್ಕಂಥ ಹತ ಅತಿ ಅಮೂಲ್ಯವಾಗಿ ಬೇಕಾದಂಥ ಶೌಚಾಲಯ, ಸಂತೆ ಬದಲಾವಣೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಮೂಲ ಸೌಕರ್ಯಗಳು ಮತ್ತು ಹುಳಿಯಾರಿನಲ್ಲಿ ಬೇಕಾಗಿರ್ತಕ್ಕಂಥ ಕಸ ವಿಲೇವಾರಿ ಘಟಕ, ಇಂತಹ ಮೂರು ಅಮೂಲ್ಯವಾದ ಬೇಡಿಕೆಗಳನ್ನು ಮುಂದಿಟ್ಟು ಪಟ್ಟಣ ಪಂಚಾಯಿತಿ ಆವರಣದಲ್ಲಿ ಹುಳಿಯಾರಿನ ಎಲ್ಲ ಜನಪರ ಸಂಘಟನೆಗಳ ಬೆಂಬಲದೊಂದಿಗೆ ಅಹೋರಾತ್ರಿ ಚಳವಳಿಯನ್ನ ಒಂದು ಮತ್ತೆ ಎರಡು ಬಾರಿ ಪಟ್ಟಣ ಪಂಚಾಯಿತಿ ಮತ್ತು ಶಾಸಕರುಗಳು ಅಧಿಕಾರಿಗಳ ಮಾತಿಗೂ ಗಟ್ಟು ಒಂದು ಮತ್ತೆ ಎರಡು ಬಾರಿ ಸ್ಥಗಿತಗೊಳಿಸಿ ಮೂರನೇ ಬಾರಿ ಚಳವಳಿಯನ್ನ ಇಟ್ಟು ಇವತ್ತಿಗೆ ಅರವತ್ತೈದನೇ ದಿನಕ್ಕೆ ಕಾಲಿಟ್ಟಂತ ಸಂದರ್ಭದಲ್ಲಿ ನಾಲ್ಕು ಬಾರಿ ಸ್ಥಳೀಯ ಶಾಸಕರು ಬಂದು ಅವರು ಮುಂದಿನ ವಾರನೇ ಗುರುವಾರ
ನಗ್ಮಾ ಸೌಂಡ್ ಕಮ್ ಕರ್ತಿ की नकल मग ಸೌಂಡ್ ಕಮ್.
ಸಂತೆಯನ್ನ ಬದಲಾವಣೆ ಮಾಡ್ತೀವಿ, ಎ ಪಿ ಎಂ ಸಿ ಆವರಣಕ್ಕೆ ಶಿಫ್ಟ್ ಮಾಡಲಾಗತ್ತೆ ಅಂತ ಹೇಳಿ ಪಟ್ಟಣ ಪಂಚಾಯಿತಿಯಿಂದ ಒಂದು, ಎರಡು ಮತ್ತೆ ಮೂರು ಮೂರು ಗ್ರೇಡಲ್ಲಿ ದರಪಟ್ಟಿಯನ್ನು ಸಹ ಬಿಡುಗಡೆ ಮಾಡಿ, ಇಷ್ಟಾದ್ರೂ ಸಹ ಬರೀ ಬಾಯಲ್ಲಿ ಹೇಳಿದ್ದೆ ಆಯ್ತು, ಕಾರ್ಯರೂಪಕ್ಕೆ ತಂದಿಲ್ಲ. ಹಾಗಾಗಿ ನಾವ್ ಇಲ್ಲಿವರೆಗೂ ಅರವತ್ತೈದು ದಿನಕ್ಕೆ ಕಾಲಿಟ್ಟರು ಸಹ ಚಳುವಳಿ ಕಾರ್ಯರೂಪಕ್ಕೆ ತರಕ್ಕಾಗಿಲ್ಲ. ಸ್ಥಳೀಯ ಮತ್ತೆ ಸ್ಥಳೀಯ ಆಡಳಿತ ಮತ್ತೆ ರಾಜಕಾರಣ ಇಚ್ಛಾಶಕ್ತಿ ಇಲ್ಲ ಅನ್ನತಕ್ಕಂಥ ವಿಚಾರವನ್ನ ಮುಂದಿಟ್ಕೊಂಡು ನಾಳೆಯಿಂದನೇ ಇದಕ್ಕೆ ಉಗ್ರ ಸ್ವರೂಪವನ್ನ ಚಳವಳಿ ಮಾಡ್ಲಿಕ್ಕೆ ತಯಾರಾಗಿದೆ ಅನ್ನತಕ್ಕಂಥ ಮಾತನ್ನ ಸ್ಥಳೀಯ ಮತ್ತೆ ತಾಲೂಕು ಆಡಳಿತ ಮತ್ತು ರಾಜ್ಯ ಸರ್ಕಾರಕ್ಕೆ ರೈತ ಸಂಘ ಖಡಕ್ ಎಚ್ಚರಿಕೆಯನ್ನ ಇವತ್ತು ಕೊಡ್ತಾ ಇದೆ. ಹಲೋ ಭಾರತ್ ಮಾತಾ ಕಿ. ಕರ್ನಾಟಕ
ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ!
ಹಂಗೆ. ರಂಗಪ್ಪ, ರಂಗಪ್ಪ ಇಲ್ಲಿ.